ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದೇ ನಮ್ಮಮ್ಮ ಬೆಳೆಸಿರೋ ತರಕಾರಿ ತೋಟವನ್ನು ತೋರಿಸೋದಕ್ಕೆ. ಇನ್ನೇನು ಮಳೆಗಾಲ ಪ್ರಾರಂಭವಾಗೋಕ್ಕೆ ಶುರುವಾಯಿತು ಅಂದರೆ ನಮ್ಮ ಮಲೆನಾಡಿನ ಹೆಣ್ಮಕ್ಳಿಗೆ ಮನೆ ಖರ್ಚಿಗಂತ ತರಕಾರಿ ಬೆಳಿಬೇಕು ಅನ್ನೋದೇ ಒಂದು ಹುಮ್ಮಸ್ಸು. ಗಂಡನಿಗೆ ಕಾಡಿಸಿ ಸ್ವಲ್ಪನಾದರೂ ಶುಂಠಿ ನೆಡೆಸಿ ತರಕಾರಿ ಬೆಳೆಯೋಕೆ ಶುರು ಮಾಡ್ತಾರೆ. ಒಮ್ಮೆ ನೋಡಿ ನಮ್ಮ ತೋಟನ. ಯಾಕೋ ಶುಂಠಿಗೆ ಕೆಂಪು ಚುಕ್ಕೆ ರೋಗ ಅಂತ ಬಂದ್ಬಿಟ್ಟು ಎಷ್ಟೇ ಔಷಧಿ ಹಾಕಿದ್ರೂ ಅದು ಸರಿ ಹೋಗಲಿಲ್ಲ. ಈಗಂತೂ ಮಳೆ ಜಾಸ್ತಿ ಆಗಿದ್ಕೋ ಅಥವಾ ರಾಸಾಯನಿಕ ಗೊಬ್ಬರ ಬಳಕೆ ಜಾಸ್ತಿ ಆಗಿದ್ದಕ್ಕೋ ಗೊತ್ತಿಲ್ಲ, ಫಸಲು ರೋಗಕ್ಕೆ ಮಾತ್ರ ತುತ್ತಾಗ್ತಾವನೇ ಇದ್ದಾವೆ. ಈ ಮಧ್ಯಮ ವರ್ಗದ ರೈತರ ಜೀವನ ಮಾತ್ರ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ನಮ್ಮ ಅಮ್ಮಂಗೆ ಮನೆ ಕೆಲಸ ಮಾಡ್ಕೋತಾ ಶುಂಠಿ ಹಾಕ್ಲನ್ ಕಾಯೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮಂಗನ ಕಾಟ ಎಷ್ಟೇ ಮಳೆ ಇರಲಿ ಅವುಗಳ ಹಾವಳಿ ಜಾಸ್ತಿನೇ ಆಗ್ತಾ ಇದೆ. ಈ ಮಂಗಗಳ ಕಾಟಕ್ಕೆ ಕಾಡು ಮರಗಳ ನಾಶ ಮಾಡಿ ಸ್ಪೆಸಿಫಿಕ್ ಆಗಿ ಅಕೇಶಿಯಾ, ಈ ನೀಲಗಿರಿ ಮರಗಳನ್ನು ನೆಟ್ಟಿ ಪೋಷಿಸಿದ್ದಂದ್ರೂ ತಪ್ಪಿಲ್ಲ ನೋಡಿ. ಈ ಮರಗಳು ಕಾಡು ಮರಗಳ ಬೆಳೆಯೋಕೆ ಅವಕಾಶನೇ ಕೊಡ್ದೇನೆ ತನ್ನ ಸಂತಾನ ಮಾತ್ರ ಬೆಳೆಯೋಕೆ ಬಿಡ್ತವೆ ಮತ್ತು ಅಂತರ್ಜಲದ ಮಟ್ಟವನ್ನು ಕುಗ್ಗಿಸ್ತವೆ. ಈ ಮರಗಳಿಂದ ಋತುಮಾನದಲ್ಲಿ ಸಿಗ್ತಿದ್ದ ಹಣ್ಣು ಸಿಗದೆ ಕಾಡಿನ ಮಂಗಗಳು ಊರಿನ ದಾರಿ ಹಿಡಿದಿದ್ದಾವೆ. ಹೋಗ್ಲಿ, ಇನ್ನಾರು ಹಣ್ಣಿನ ಮರಗಳನ್ನ ನೆಟ್ಟು ಪೋಷಿಸೋ ಕೆಲಸನ ಮಾಡೋಣ. ಈ ಒಂದು ಹೆಜ್ಜೆಯಲ್ಲಿ ಅನೇಕ ಸೋಷಿಯಲ್ ಮೀಡಿಯಾ ಯುವಕರು ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೊಂದು ಸೆಲ್ಯೂಟ್ ಮಾಡ್ತಾ ನಮ್ಮ ತೋಟನ ನೋಡೋಣ ಬನ್ನಿ. ಹೀಗೆ ಹೇಳ್ತಾರಲ್ಲ, ಬಿತ್ತಿದ ಬೆಳೆ ನೆಟ್ಟ ಗಿಡದಿಂದ ಸಿಗೋ ಫಸಲು ಒಂಥರ ಸ್ವರ್ಗಕ್ಕೆ ಮಿಗಿಲು, ಅದನ್ನು ನೋಡೋದೇ ಒಂದು ಚಂದ ಅಂತ. ಇಲ್ಲಿ ನೋಡ್ತಿರ್ಬೋದು ಬೀನ್ಸು, ಕಬ್ಬು, ಟೊಮೆಟೊ, ಬದನೆಕಾಯಿ, ಹಾಲು ಅವರೆ, ಸೌತೆಕಾಯಿ, ಅರಿಶಿನ, ಗೆಣಸು ಅಂತ ತುಂಬ ವೆರೈಟಿ ಆಫ್ ತರಕಾರಿಗಳನ್ನು ನಮ್ಮಮ್ಮ ಬೆಳೆಸಿದ್ದಾರೆ. ಇನ್ನೊಂದೇನು ಖುಷಿ ತರುತ್ತೆ ಅಂತ ಅಂದರೆ, ಇಂಥ ಏಜಲ್ಲೂ ನಮ್ಮಮ್ಮ ತರಕಾರಿಗಳನ್ನು ಬೆಳೆದು ತನ್ನ ಸಂಸಾರಕ್ಕೆ ಏನು ಬೇಕೋ ಆ ಸೇವೆನ ಸಲ್ಲಿಸ್ತಾ ಇದ್ದಾರೆ ಅನ್ನೋದೇ ಒಂದು ಖುಷಿ. ಅದಕ್ಕೆ ಹೇಳೋದಲ್ವ, ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಿ ತೋರಿಸ್ತಾಳೆ ಅನ್ನೋದು. ಈಗಿನ ಲೈಫ್ ಸ್ಟೈಲ್ನಲ್ಲಿ ಆಲಸ್ಯ ನಮ್ಮ ಜೀವನನ ಹಾಳು ಮಾಡ್ತಾ ಇದೆ. ಒಂದು ಸಣ್ಣ ಮೋಟಿವೇಶನ್, ಒಂದು ಸಣ್ಣ ಬದಲಾವಣೆಯಿಂದ ನಮ್ಮ ಜೀವನ ಸರಿ ಮಾಡಿಕೊಳ್ಳಬೇಕು.
ಹಿಂದಿನ ಜೀವನಕ್ಕೂ ಈಗಿನ ಪ್ರಸ್ತುತ ಜೀವನಕ್ಕೂ ತುಂಬಾ ವ್ಯತ್ಯಾಸವಿದೆ. ಕೂತು ತಿನ್ನೋದಕ್ಕಿಂತ ದುಡಿದು ತಿನ್ನೋಣ. ಕಾಲ ಬದಲಾದಂತೆ ಜೀವನನೂ ಬದಲಾಗತ್ತೆ ಅನ್ನೋದು ಸತ್ಯನೇ ಅಲ್ವಾ? ಹಳ್ಳಿ ಬಿಟ್ಟು ಪಟ್ಟಣ ಸೇರಿದ ಮಂದಿನೂ ಅವ್ರಿಗೆ ಸಿಗೋ ಚಿಕ್ಕ ಪುಟ್ಟ ಜಾಗದಲ್ಲಿ, ಅಂದರೆ ಪಾಟ್ಗಳಲ್ಲೂ ಟೆರಸ್ ಗಾರ್ಡನಿಂಗ್ ಅಂತನೋ ತರಕಾರಿಗಳನ್ನು ಬೆಳೆದು ತಿಂತಾ ಇದ್ದಾರೆ. ಅವ್ರಿಗೂ ಒಂದು ಅಪ್ರಿಷಿಯೇಷನ್ ಈಗ ಕೊಡಲೇಬೇಕು ನೋಡಿ. ನೋಡಿ ಏನೆಲ್ಲ ತರಕಾರಿಗಳು ಸಿಕ್ಕಿದಾವೆ ಅಂತ. ತರಕಾರಿ ತಗೊಂಡು ಮನೆ ಕಡೆ ಹೊರಟಿದ್ದೆ. ತಾತ ಮೊಮ್ಮಗಳು ದೇವ್ರಿಗೆ ಹೂ ಕುಯ್ಕೊಂಬರ್ತೀನಿ ಅಂತ ಹೊರಟಿದ್ರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.